ತಾಯಿ ಕಿತ್ತೂರನ್ನ ಸ್ವತಂತ್ರಗೊಳಿಸುವೆ, ಇಲ್ಲದಿದ್ದರೆ ರಣದಾಗ ಬಿದ್ದು ಪ್ರಾಣವನ್ನ ಬಿಡುವೆ, ಇದು ಕದ್ದ ಮಾತಲ್ಲ ಎಂದು ಶಪಥಗೈದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪರಿಚಯವನ್ನ ನಾವೀಗ ಮಾಡೋಣ. ಗೆಳೆಯರೇ, ರಾಯಣ್ಣ ದೇಶದ ಆಸ್ತಿ, ರಾಯಣ್ಣ ಸ್ವಾಭಿಮಾನದ ಪ್ರತೀಕ, ರಾಯಣ್ಣ ಕರ್ನಾಟಕದ ಹೆಮ್ಮೆ, ರಾಯಣ್ಣ ಸ್ವಾತಂತ್ರ್ಯದ ಕಿಚ್ಚು, ರಾಯಣ್ಣ ಕನ್ನಡಿಗರ ಸ್ವತ್ತು.
ಕಾವೇರಿಯ ಕಾಲಂಚಿನ ರೈ.
ಗೆಳೆಯರೇ, ರಾಯಣ್ಣನಿಗೆ ಜನಗಳು ಮೋಸ ಮಾಡಿದ್ರು, ಆದ್ರೆ ದೇವರು ಮೋಸ ಮಾಡ್ಲಿಲ್ಲ. ಯಾಕಂದ್ರೆ ರಾಯಣ್ಣ ಹುಟ್ಟಿದ ದಿನವಾದ ಆಗಸ್ಟ್ 15ಕ್ಕೆ ಭಾರತಕ್ಕೆ ಸ್ವಾತಂತ್ರ್ಯ ದಿನವಾದ್ರೆ ಜನವರಿ 26 ರಾಯಣ್ಣ ಗಲ್ಲಿಗೇರಿದ ದಿನ. ನಮಸ್ಕಾರ ದೇವರು, ನಾನ್ ನಿಮ್ಮ ಪ್ರೀತಿಯ ಕನ್ನಡಿಗ ಡಿಕೆ. ಕನ್ನಡಿಗನ ಧ್ವನಿ ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ಮುಚ್ಚೋ ಬಾಯಿ. ಇವತ್ತಿ ಒಬ್ಬ ರಾಯ ಸತ್ರೆ ಮುಗೀತು ಅಂತ ತಿಳಿಬೇಡು ಅರಿವು ಗೇಡಿ. ಮುಂದ ಈ ದೇಶದಾಗ ಮನಿ ಮನಿಗೂ ದೇಶಾಭಿಮಾನಿ ಮಕ್ಳುರ್ತಾರ. ನಿಮ್ಮನ್ನ ಬೆನ್ನಟ್ಟಿ ಹುಚ್ಚು ನಾಯಿಗ್ ಬಡ್ದಂಗ ಬಡಿತಾರ.
ಸಂಗೊಳ್ಳಿ ರಾಯಣ್ಣ ಗಂಡು ಮೆಟ್ಟಿದ ನಾಡು, ನಾಡ ಪ್ರೇಮಕ್ಕೆ ಹೆಸರುವಾಸಿಯಾದ ಬೆಳಗಾವಿಯ ಬೈಲಹೊಂಗಲದ ಸಂಗೊಳ್ಳಿ ಎಂಬ ಗ್ರಾಮದಲ್ಲಿ ಕುರುಬ ಸಮುದಾಯದ ದಂಪತಿಗಳಾದ ಭರಮಪ್ಪ ಮತ್ತು ಕೆಂಚಮ್ಮನವರ ಪುತ್ರನಾಗಿ ಆಗಸ್ಟ್ 15, 1796ರಲ್ಲಿ ಜನಿಸ್ತಾರೆ. ಭರಮಪ್ಪ ಮತ್ತು ಕೆಂಚಮ್ಮನವರ ಎರಡನೇ ಪುತ್ರನಾಗಿ ಜನಿಸಿದ ರಾಯಣ್ಣ ಗಂಡು ಮೆಟ್ಟಿದ ನಾಡಿನ ಕಲಿಗಳಲ್ಲಿ ಒಬ್ಬನಾಗ್ತಾನೆ ಅಂತ ಯಾರು ಕೂಡ ಊಹೆ ಮಾಡಿರಲಿಲ್ಲ.
ನಿಜ ನೀತಿನೇ ಊರಲ್ಲಿ ಕಂದಾಯ, ಬರೀ ಪ್ರೀತಿನೇ ಆ ಊರ ಆದಾಯ.
ರಾಯಣ್ಣ ಹುಟ್ಟಿನಿಂದಲೇ ತನ್ನ ತಂದೆಯ ಶೌರ್ಯವನ್ನು ನೋಡುತ್ತಲೇ ಬೆಳೆದ. ಭರಮಪ್ಪ ಜನರಿಗೆ ಕಾಟು ಕೊಡುತ್ತಿದ್ದಂತ ಹೆಬ್ಬುಲಿಯನ್ನ ಕೊಂದು ಹಾಕಿದ್ದನು. ಅವನ ಆ ಶೌರ್ಯ ಕಿತ್ತೂರಿನ ದೊರೆ ಮಲ್ಲಸರ್ಜನನಿಗೆ ಬಹಳ ಇಷ್ಟವಾಗಿತ್ತು. ಆದ್ದರಿಂದ ಕಿತ್ತೂರು ಸಂಸ್ಥಾನದಲ್ಲಿ ಭರಮಪ್ಪನಿಗೆ ಒಂದು ಉನ್ನತ ಸ್ಥಾನವನ್ನ ನೀಡಲಾಗಿತ್ತು. ಇನ್ನು ರಾಯಣ್ಣನ ತಾತ ಆಯುರ್ವೇದದ ಪಂಡಿತ. ಹೀಗೆ ತನ್ನ ತಂದೆ ತಾಯಿಯ ಮತ್ತು ತಾತನ ಮಾರ್ಗದರ್ಶನದಲ್ಲಿ ನಡೆದ ರಾಯಣ್ಣ ಮುಂದೊಂದು ದಿನ ಕಿತ್ತೂರಿನ ವೀರಸೇನಾನಿಯಾದ.
ಗಂಡು ಮೆಟ್ಟಿನ ನಾಡ ಸಂಸ್ಕೃತಿ ಕಾಯೋ ಊರಿನ.
ಚಿಕ್ಕ ವಯಸ್ಸಿನಲ್ಲಿಯೇ ಗರಡಿ ಮನೆಯಲ್ಲಿ ಪಳಗಿದ ರಾಯಣ್ಣ ಕತ್ತಿ ವರಸಿ, ಕುದುರೆ ಸವಾರಿ, ಬಿಲ್ವಿದ್ಯೆ ಮತ್ತು ಮಲ್ಲಯುದ್ಧಗಳಲ್ಲಿ ಪರಿಣಿತಿಯನ್ನ ಪಡೆದಿದ್ದ. ಆದ್ದರಿಂದ ರಾಯಣ್ಣ ಎಂತಹ ಕಠಿಣ ಪರಿಸ್ಥಿತಿಯಲ್ಲೂ ಎದೆಗುಂದದೆ ಹೋರಾಟ ನಡೆಸುವಂತ ದೈಹಿಕ ಶಕ್ತಿ ಮತ್ತು ಆತ್ಮಶಕ್ತಿಯನ್ನ ಹೊಂದಿದ್ದ. ರಾಯಣ್ಣ ಸೇನೆಗೆ ಸೇರಿದ ತಕ್ಷಣ ಚೆನ್ನಮ್ಮಾಜಿಯ ಬಲಗೈ ಬಂಟನಾದ. ಒಂದ ಅರ್ಥದಾಗ ಹೇಳ್ಬೇಕಂದ್ರ ಆಕೆಯ ಹಿರಿಮಗನಾದ ಅಂತಂದ ಹೇಳಿದ್ರು ಕೂಡ ತಪ್ಪಾಗಂಗಿಲ್ಲ. ಕಿತ್ತೂರಿಗಾಗಿ ಮತ್ತು ಚೆನ್ನಮ್ಮನಿಗಾಗಿ ಪ್ರಾಣ ಕೊಡೋದಕ್ಕೂ ಕೂಡ ರಾಯಣ್ಣ ತಯಾರಾಗಿದ್ದ.
ಕಿತ್ತೂರಿನಲ್ಲಿ ರಾಯಣ್ಣನಂತಹ ಸಾಕಷ್ಟು ವೀರಕಲಿಗಳಿದ್ದರು. ಆದರೆ ಕೆಲವೇ ಕೆಲವು ದ್ರೋಹಿಗಳಿಂದಾಗಿ ಕಿತ್ತೂರಿನ ಸೈನ್ಯ ಬ್ರಿಟಿಷರ ವಿರುದ್ಧ 1824ರಲ್ಲಿ ಮಾಡಿದ ಎರಡನೇ ಯುದ್ಧದಲ್ಲಿ ಸೋಲನ್ನ ಒಪ್ಕೋಬೇಕಾಯಿತು. ರಾಯಣ್ಣನ ಆದಿಯಾಗಿ ಎಲ್ಲರನ್ನೂ ಬ್ರಿಟಿಷರು ಬಂಧಿಸಿದರು. ರಾಣಿ ಚೆನ್ನಮ್ಮನನ್ನ ಬೈಲಹೊಂಗಲದ ಸೆರೆಮನೆಗೆ ಹಾಕಿದ ಬ್ರಿಟಿಷರು ರಾಯಣ್ಣ ಮತ್ತು ಅವನ ಸಂಗಡಿಗರನ್ನ ಧಾರವಾಡದ ಜೈಲಿನಲ್ಲಿಟ್ಟರು. ಕೆಲವೇ ತಿಂಗಳ ನಂತರ ರಾಜವಂಶಸ್ಥರನ್ನು ಹೊರತುಪಡಿಸಿ ಬೇರೆಲ್ಲರನ್ನು ಬಿಡುಗಡೆ ಮಾಡಲಾಯಿತು. ಹಾಗೆ ಬಿಡುಗಡೆಗೊಂಡವರಲ್ಲಿ ರಾಯಣ್ಣ ಕೂಡ ಇದ್ದ. ಬ್ರಿಟಿಷರ ಬಂಧನದಿಂದ ಹೊರಬಂದ ರಾಯಣ್ಣ ಸುಮ್ನೆ ಕೂತ್ಕೊಳ್ಳಿಲ್ಲ. ಗಾಯಗೊಂಡ ಸಿಂಹದ ಉಸಿರು ಗರ್ಜನೆಗಿಂತ ಭಯಾನಕವಾಗಿರುತ್ತಂತೆ ಎಂಬ ಮಾತಿನಂತೆ ರಾಯಣ್ಣ ಕೂಡ ಗಾಯಗೊಂಡ ಸಿಂಹದಂತಾಗಿದ್ದ. ಕಿತ್ತೂರಿನ ಸೋಲು, ಚೆನ್ನಮ್ಮನ ಬಂಧನ, ತನ್ನವರನ್ನ ಸುಖಸುಮ್ನೆ ಕೊಂದು ಹಾಕಿದ ಬ್ರಿಟಿಷರ ಬಗ್ಗೆ ರಾಯಣ್ಣ ವ್ಯಗ್ರನಾಗಿದ್ದ. ಅವರ ಪಾಲಿನ ವ್ಯಾಘ್ರನಾಗಿದ್ದ. ಅವನಲ್ಲಿನ ದೇಶಭಕ್ತಿ, ರಾಷ್ಟ್ರಪ್ರೇಮ, ತನ್ನ ನೆಲದ ಮೇಲಿನ ಪ್ರೀತಿ, ಅವರ ಮೇಲೆ ಬಂದು ನಿಂತ ಬಿಳಿಯರ ಅಟ್ಟಹಾಸ, ಜನರಿಗಾಗ್ತಾ ಇದ್ದ ತೊಂದರೆ ಇವೆಲ್ಲವೂ ರಾಯಣ್ಣನನ್ನ ಮಹಾನ್ ಕ್ರಾಂತಿಕಾರಿಯನ್ನಾಗಿ ಸಜ್ಜುಗೊಳಿಸಿದವು. ತಾಯ್ನೆಲ ಕಿತ್ತೂರು ಮತ್ತು ದೇಸಾಯಿಗಳ ಸುಪರ್ದಿಗೆ ಬರೋ ಹಾಗೆ ಮಾಡುವವರೆಗೆ ನಾನು ವಿಶ್ರಮಿಸೋದಿಲ್ಲ ಅಂತ ಶಪಥ ಮಾಡಿದ್ದ. ಆದ್ರೆ ಆ ಪ್ರತಿಜ್ಞೆಯನ್ನು ಈಡೇರಿಸುವುದು ಅಷ್ಟು ಸುಲಭದ ಮಾತಾಗಿರ್ಲಿಲ್ಲ. ಕಿತ್ತೂರಿನ ಸ್ವಾತಂತ್ರ್ಯಕ್ಕೆ ಜನರ ಸಹಕಾರ ಅಗತ್ಯ ಇತ್ತು ಮತ್ತು ಯೋಧರ ಅನಿವಾರ್ಯತೆ ಇತ್ತು. ಇದೆಲ್ಲಕ್ಕಿಂತ ಹೆಚ್ಚಾಗಿ ಹಣಕಾಸಿನ ಸಹಾಯ ಬೇಕಾಗಿತ್ತು. ಇವೆಲ್ಲವನ್ನ ಮನಗಂಡ ರಾಯಣ್ಣ ಮೊದಲು ಕಿತ್ತೂರಿನ ರಾಣಿಯಾದ ಚೆನ್ನಮ್ಮನ ಆಶೀರ್ವಾದವನ್ನು ಪಡೆಯಬೇಕು ಅಂತ ನಿರ್ಧಾರ ಮಾಡ್ತಾನೆ. ಬೈಲಹೊಂಗಲದ ಕಾರಾಗೃಹಕ್ಕೆ ಚೆನ್ನಮ್ಮನನ್ನು ಭೇಟಿಯಾಗಲು ಸಾಧು ವೇಷವನ್ನು ತೊಟ್ಟು ಹೋಗಿ ಚೆನ್ನಮ್ಮನ ಮುಂದೆ ನಿಲ್ತಾನೆ. ಆಗ ಅವನ ಪ್ರತಿಜ್ಞೆಯನ್ನು ತಿಳಿಸಿದ ಬಳಿಕ ಚೆನ್ನಮ್ಮ ಕಿತ್ತೂರಿನ ಸ್ವಾತಂತ್ರ್ಯದ ಕನಸನ್ನು ಕಾಣ್ತಾಳೆ. ಆ ಕಾರ್ಯಕ್ಕಾಗಿ ತನ್ನ ಒಡವೆಗಳನ್ನು ರಾಯಣ್ಣನಿಗೆ ಕೊಟ್ಟು ಜಯಶಾಲಿಯಾಗು ಎಂದು ಆಶೀರ್ವಾದವನ್ನ ಮಾಡ್ತಾಳೆ. ಬೈಲಹೊಂಗಲದಲ್ಲಿರುವ ಕಾರಾಗೃಹಕ್ಕೆ ಭೇಟಿ ನೀಡಿದ ರಾಯಣ್ಣ ಒಂದು ಸುಸಜ್ಜಿತ ನಂಬಿಕಸ್ಥ ಸೇನೆಯನ್ನ ಕಟ್ಕೋತಾನೆ. ವಡ್ಡರ ಯಲ್ಲಣ್ಣ, ಬಿಚ್ಚುಗತ್ತಿ ಚನ್ನಬಸಣ್ಣ, ಗುರಿಕಾರ ಬಾಳಪ್ಪ ಹೀಗೆ ಸ್ವಾತಂತ್ರ್ಯ ಸೇನಾನಿಗಳ ಗುಂಪು ಒಂದುಗೂಡೋದಕ್ಕೆ ಆರಂಭವಾಯಿತು. ಅಲ್ಲಿಂದ ಬ್ರಿಟಿಷರ ವಿರುದ್ಧ ಆರಂಭವಾಯಿತು ರಾಯಣ್ಣನ ಯುದ್ಧ.
ಶಿವಾಜಿ ಮಹಾರಾಜರ ನಂತರ ಅತ್ಯಂತ ಯಶಸ್ವಿಯಾಗಿ ಗೆರಿಲ್ಲಾ ಮಾದರಿಯ ಯುದ್ಧದ ತಂತ್ರವನ್ನು ಅಳವಡಿಸಿಕೊಂಡಂತಹ ಕೀರ್ತಿ ರಾಯಣ್ಣನಿಗೆ ಸಲ್ಲುತ್ತದೆ. ಅವನ ಯುದ್ಧ ತಂತ್ರ ಬ್ರಿಟಿಷರನ್ನ ಕಂಗಾಲು ಮಾಡಿತ್ತು. ಸುಳ್ಳಲ್ಲ, ಸರ್ಕಾರ ಕಚೇರಿಗಳನ್ನ ರಾಯಣ್ಣನ ಸೈನ್ಯ ಧ್ವಂಸಗೊಳಿಸಿತು. ಸರ್ಕಾರಿ ಕಚೇರಿಗಳಿದ್ದ ದಾಖಲೆಗಳನ್ನ ಸುಡುವ ಮೂಲಕ ಬ್ರಿಟಿಷರಿಗೆ ಬಿಸಿ ಮುಟ್ಟಿಸಲಾಯಿತು. ರಾಯಣ್ಣನ ಚಟುವಟಿಕೆಗಳು ಮುಂದೆ ಬ್ರಿಟಿಷರ ನಿದ್ದೆಗೆಡಿಸಿತು. ರಾಯಣ್ಣನನ್ನು ಬಂಧಿಸುವಂತೆ ಬ್ರಿಟಿಷ್ ಸರ್ಕಾರ ಆದೇಶ ಕೊಟ್ಟಿತು. ಅವನ ಬಂಧನದ ಕಾರ್ಯಕ್ಕೆ ಧಾರವಾಡದ ಕಲೆಕ್ಟರ್ ಮೇಜರ್ ದಾಸ್ ನಿವೃತ್ತನಾದ. ಬ್ರಿಟಿಷರು ಏನೇ ಪ್ರಯತ್ನ ಪಟ್ಟರೂ ರಾಯಣ್ಣ ಬ್ರಿಟಿಷರಿಗೆ ಸಿಕ್ಕು ಬೀಳಲಿಲ್ಲ. ಆಗ್ಲೇ ನೋಡಿ ಬ್ರಿಟಿಷರು ನರಿ ಬುದ್ಧಿಯನ್ನ ಉಪಯೋಗಿಸಿದ್ದು. ಸಂಗೊಳ್ಳಿ ರಾಯಣ್ಣನನ್ನ ಮುಂದಿನಿಂದ ಭೇಟಿ ಮಾಡಲು ಸಾಧ್ಯವಿಲ್ಲ ಎಂಬುದು ಅವರಿಗಾಗಲೇ ಮನವರಿಕೆಯಾಗಿತ್ತು. ಆದ್ದರಿಂದ ಕುತಂತ್ರದಿಂದ ಅವನನ್ನ ಹಿಡಿಯೋದಕ್ಕೆ ಸಜ್ಜಾಗ್ತಾರೆ. ರಾಯಣ್ಣನ ದೂರದ ಸಂಬಂಧಿಗಳಾದ ಲಿಂಗನಗೌಡ, ವೆಂಕನಗೌಡ ಮತ್ತು ಲಖನಗೌಡನನ್ನ ಕರೆದು ಹಣದ ಆಮಿಷ ತೋರಿಸಿದರು. ಹಣದ ಮುಂದೆ ಸಂಬಂಧ ನಿಷ್ಠೆಗಳನ್ನ ಗಾಳಿಗೆ ತೂರಿದ ಈ ಜನ ಮೊದಲು ರಾಯಣ್ಣನ ಮುಂದೆ ನಂಬಿಕಸ್ಥರಂತೆ ನಟಿಸಿ ಅವನ ಜೊತೆ ಸೇರ್ಕೋತಾರೆ. ಬ್ರಿಟಿಷರ ವಿರುದ್ಧ ಗೆರಿಲ್ಲಾ ಯುದ್ಧಗಳಲ್ಲಿ ಭಾಗವಹಿಸಿ ರಾಯಣ್ಣನ ನಂಬಿಕೆ ಮತ್ತಷ್ಟು ಹೆಚ್ಚಿಸಿಕೊಳ್ತಾರೆ. ಆದ್ರೆ ಅದೊಂದು ಕೆಟ್ಟ ಗಳಿಗೆ ರಾಯಣ್ಣನ ಪಾಲಿಗೆ ಕಾಯ್ತಾ ಇತ್ತು. ಧಾರವಾಡ ಜಿಲ್ಲೆಯ ಅಳ್ಳಾವರ ಕಾಡಿನಲ್ಲಿ ರಾಯಣ್ಣನ ಮತ್ತು ಸಂಗಡಿಗರಿಂದ ಸುದ್ದಿಯನ್ನ ಲಕ್ಕಪ್ಪ ಬ್ರಿಟಿಷ್ ನೌಕರನಾಗಿದ್ದ ಹಮಲ್ದಾರ್ ಕೃಷ್ಣರಾಯನಿಗೆ ಮುಟ್ಟಿಸಿದ. ತಕ್ಷಣ ಬ್ರಿಟಿಷರ ಪಡೆ ಅಳ್ಳಾವರ ಕಾಡಿನ ಕಡೆ ಹೊರಟು ಬಿಟ್ಟಿತು. ಅದು ಏಪ್ರಿಲ್ 8, 1830. ಅಳ್ಳಾವರ ಕಾಡಿನ ಡೋರಿ ಹಳ್ಳದಲ್ಲಿ ರಾಯಣ್ಣ ಈಜಾಡ್ತಾ ಇದ್ದಾಗ ಬ್ರಿಟಿಷ್ ಸೈನ್ಯ ಅವನ ಸುತ್ತುವರಿಯಿತು. ನಿಶಸ್ತ್ರಿತನಾದ ರಾಯಣ್ಣ ಅವತ್ತು ಬ್ರಿಟಿಷರಿಗೆ ಸೆರೆ ಸಿಕ್ಕಿದ್ದ. ಅವನ ಕೈಯಲ್ಲಿರುತ್ತಿದ್ದಂತಹ ಕತ್ತಿಯು ಕೂಡ ಅವತ್ತು ಅವನ ಬಳಿ ಇರಲಿಲ್ಲ. ನೀರಿನಲ್ಲಿದ್ರೂ ಕೂಡ ತನ್ನ ಬಾಯಲ್ಲಿ ಕಚ್ಚಿಕೊಂಡು ಈಜಾಡ್ತಾ ಇದ್ದ ರಾಯಣ್ಣನ ಕತ್ತಿಯನ್ನ ದ್ರೋಹಿ ಲಕ್ಕಪ್ಪ ಕೈಗೆತ್ತಿಕೊಂಡಿದ್ದ. ನೀರಿಗಿಳಿದಿದ್ದ. ಹಾಗಾಗಿ ಅವನನ್ನ ಬ್ರಿಟಿಷರು ಸುಲಭವಾಗಿ ಅವನನ್ನ ಸೆರೆ ಹಿಡಿದರು. ಇಲ್ಲದೆ ಇದ್ದಿದ್ದರೆ ಅವತ್ತು ಕೂಡ ರಾಯಣ್ಣ ಒಂದಷ್ಟು ಜನರ ಮರಣ ಹೋಮ ನಡೆಸ್ತಾ ಇದ್ದ.
ರಾಯಣ್ಣ ಮತ್ತೊಮ್ಮೆ ಹುಟ್ಟಿ ಬಾನಿ ಪ್ರತಿಯೊಂದ ಹಳ್ಳಿ ಒಳಗ.
ಅಂತೂ ಇಂತೂ ಅಲ್ಲಿ ಬ್ರಿಟಿಷರು ಅನ್ಕೊಂಡಂಗೆ ಎಲ್ಲ ನಡೆದಿತ್ತು. ರಾಯಣ್ಣ ಕುತಂತ್ರಕ್ಕೆ ಬಲಿಯಾಗಿದ್ದ. ಬ್ರಿಟಿಷರು ಕಿತ್ತೂರಿನ ಹುಲಿಯನ್ನ ಬೇಟೆಯಾಡಕ್ಕಾಗದೆ ಅದನ್ನ ಮೋಸದಿಂದ ಸೆರೆ ಹಿಡಿದಿದ್ದರು.
ರಾಯಣ್ಣನನ್ನ ಮತ್ತೆ ಜೈಲಿಗೆ ತಳ್ಳಲಾಯಿತು. ಈ ವೇಳೆ ವಿಚಾರಣೆಯ ನಾಟಕವಾಡಿದ ಬ್ರಿಟಿಷರು ರಾಯಣ್ಣನನ್ನ ತಪ್ಪಿತಸ್ಥ ಎಂದು ತೀರ್ಮಾನಿಸಿ ಅವನಿಗೆ ಶಿಕ್ಷೆಯನ್ನು ಕೂಡ ವಿಧಿಸಿದರು. ಈ ಹಂತದಲ್ಲಿ ರಾಯಣ್ಣ ತನ್ನನ್ನ ನಂದಗಡದಲ್ಲಿ ಆಲದ ಮರಕ್ಕೆ ನೇಣು ಹಾಕುವಂತೆ ಕೇಳ್ಕೊತಾನೆ. ಅವನ ಆಸೆಯಂತೆ ಬ್ರಿಟಿಷರು ಸಂಗೊಳ್ಳಿ ರಾಯಣ್ಣನನ್ನ ನಂದಗಡದಲ್ಲಿ ಆಲದ ಮರಕ್ಕೆ ಸಾರ್ವಜನಿಕವಾಗಿ ನೇಣು ಹಾಕಲಾಯಿತು.
ಕುತ್ತಿಗೆಗೆ ಹಗ್ಗ ಬೀಳೋ ಹೊತ್ತಿನಾಗು ಎದೆ ನಡಗದ ಹಾಂಗ ನಿಂತರು.
ಆದ್ರೆ ಆ ಇಚ್ಛೆಗೆ ಕಾರಣ ಏನು ಅಂತ ಬ್ರಿಟಿಷರು ಅರ್ಥ ಮಾಡ್ಕೊಂಡಿದ್ದು ಎಲ್ಲ ಆದ್ಮೇಲೆನೆ. ರಾಯಣ್ಣ ನೇಣಿಗೆ ಕೊರಳು ಕೊಡುವ ಮುನ್ನ ತಾನು ಮತ್ತೊಮ್ಮೆ ಈ ಭೂಮಿಯಲ್ಲಿ ಹುಟ್ಟಿ ಬರ್ತೀನಿ ಅಂತ ಪ್ರತಿಜ್ಞೆ ಮಾಡಿದ್ದ. ಈ ಪುಣ್ಯ ಭೂಮಿಯಿಂದ ಬ್ರಿಟಿಷರನ್ನ ಹೊಡೆದೋಡಿಸ್ತೀನಿ ಅಂತ ಮತ್ತೆ ಪ್ರತಿಜ್ಞೆ ಮಾಡ್ದ. ಒಬ್ಬ ರಾಯಣ್ಣ ಸತ್ರೇನಂತೆ, ಈ ದೇಶದ ಪ್ರತಿ ಮನೆ ಮನೆಯಲ್ಲೂ ರಾಯಣ್ಣರು ಹುಟ್ಟಿ ಬರ್ಲಿ ಅಂತ ಹೇಳ್ದ. ಹರ ಹರ ಮಹಾದೇವ್ ಎಂಬ ಘೋಷಣೆಯೊಂದಿಗೆ ನೇಣು ಕುಣಿಕೆಗೆ ಕೊರಳನ್ನೊಡ್ಡಿ ಬಿಟ್ಟ.
ಮಹನೀಯ ಅವನಿದ್ದಲ್ಲಿ ಊರಲ್ಲಿ ನ್ಯಾಯ.
ಸ್ನೇಹಿತರೆ, ಹೀಗೆ ಹೇಳೋ ಮೂಲಕ ಸುತ್ತಮುತ್ತಲಿನ ಹಳ್ಳಿ ಜನರಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟದ ಮನೋಭಾವನೆಯನ್ನು ಉಂಟು ಮಾಡುವುದು ರಾಯಣ್ಣನ ಅಭಿಲಾಷೆಯಾಗಿತ್ತು. ಇದರಲ್ಲಿ ಅವನ ಯಶಸ್ವಿ ಕೂಡ ಆದ.
ಅಣ್ಣ ತಮ್ಮ ಬಂಧು ಬಳಗ ಇವರೇನೆ ಅಭಿಮಾನಿಗಳ
ರಾಯಣ್ಣ ಬರೀ ಕಿತ್ತೂರಿನ ಹುಲಿ ಮಾತ್ರವಲ್ಲ, ಇಡೀ ದೇಶದ ಹುಲಿ. ಅವನು ಕನ್ನಡಿಗರ ಹೆಮ್ಮೆ, ಅವನು ಭಾರತದ ಆಸ್ತಿ. ಮನೆ ಮನೆಯಲ್ಲಿ ರಾಯಣ್ಣ ಮುನ್ನುಗ್ಗಿ ಬಾರಣ್ಣ. ದೇಶಕ್ಕಾಗಿ ರಾಯಣ್ಣ, ರಾಯಣ್ಣನಿಗಾಗಿ ನಾವು.
ಮನಿಗೂ ದೇಶಾಭಿಮಾನಿ ಮಕ್ಳುರ್ತಾರ, ನಿಮ್ಮನ್ನ ಬೆನ್ನಟ್ಟಿ ಹುಚ್ಚು ನಾಯಿಗ್ ಬಡ್ದಂಗ ಬಡಿತಾರ.
ಜೈ ಕರ್ನಾಟಕ, ಜೈ ರಾಯಣ್ಣ, ಜೈ ಚೆನ್ನಮ್ಮಾಜಿ, ಜೈ ಭುವನೇಶ್ವರಿ ದೇವಿ.
ಬಂಡು ಸೇರ್ಸಿ ಬಂಡು ಮಾಡಿದ್ದು ನಮ್ಮ ಕಿತ್ತೂರ್ನ ಗುಲಾಮ್ಗಿರಿಗೆ ತಳ್ಳಿದ್ರಲ್ಲ ಆ ಬಿಡಾಡಿ ನಾಯಿಗಳ ವಿರುದ್ಧ. ನಾ ಸುಲಿಗೆ ಕೋರ ಅಲ್ರಿ, ಸ್ವಾತಂತ್ರ್ಯ ಹೋರಾಟಗಾರ. ನಾ ಸುಲಿಗೆ ಮಾಡಿದ್ದು ನಮ್ ದೇಶದ ಸಂಪತ್ತ ದೋಚೋ ತುಡುಗ್ ನನ್ ಮಕ್ಕಳನ್ನ. ನಾ ಕೊಲೆಗಾರ ಅಲ್ರಿ, ಸಾಮಾನ್ಯ ವಾಲಿಕಾರ. ಆದ್ರ ನಾ ಕೊಂದಿದ್ದು ದೇಶದ್ರೋಹಿಗಳನ್ನ. ತಪ್ಪೆಜ್ಜೆ ಇಟ್ಟು ತಪ್ಪು ಮಾಡಿ ಆ ತಪ್ಪನ್ನ ನಮ್ ತಲೆ ಕಟ್ಟಿ ನಮ್ಮನ್ನ ಅಪರಾಧಿಗಳಂತ ಕರಿತೀರಿ ಈ ಕುಂಪಣಿ ಸರ್ಕಾರಕ್ಕೆ.